ಯಾವತ್ತೂ ಯಾರಿಗೂ ಮೋಸ ಮಾಡಿ ಅವರ ಆತ್ಮಕ್ಕೆ ನೋವನ್ನುಂಟು ಮಾಡಬೇಡಿ. ಕಾರಣ, ಕರ್ಮವು ಪಟ್ಟದಲ್ಲಿ ಅಧಿಕಾರ ಚಲಾಯಿಸುವ ಅರಸನನ್ನು ಕೂಡ ಬೆನ್ನತ್ತುವುದು ಖಂಡಿತ. ಕೋಪವು ನಾವು ಯಾರನ್ನು ಹೆಚ್ಚು ಪ್ರೀತಿಸುತ್ತೇವೆಯೋ ಅವರ ಮೇಲೆ ಮಾತ್ರ ಬರುವುದು ಹಾಗೂ ಅದೊಂದು ಪ್ರೀತಿ ಹುಟ್ಟು ಸೂಚನೆಯೂ ಆಗಿಹುದು. ನಮ್ಮ ಜೀವನದಲ್ಲಿ ನಡೆಯೋ ಕೆಲವು ಘಟನೆಗಳು ನಮಗೆ ಅರ್ಥವೇ ಆಗುವುದಿಲ್ಲ. ಸಮಯ ಹೋದಂತೆ ಕಾಲವೇ ಎಲ್ಲ ತಿಳಿಸಿಕೊಡುವುದು, ಅರ್ಥವಿಲ್ಲದ ಪ್ರಶ್ನೆಗೆ ಉತ್ತರ ಇದುವೇ ಎಂದು. ಸತ್ಯವನ್ನು ಹೇಳಲು ಶುರು ಮಾಡು, ನಿನ್ನೊಂದಿಗೆ ಯಾರೂ ಇರುವುದಿಲ್ಲ. ಅದೇ ಸುಳ್ಳಿನ ಕೋಟೆಯನ್ನು ನಿರ್ಮಿಸು, ಆಗ ದೊಡ್ಡ ಗುಂಪೇ ಇರುವುದು. ಜೀವನದಲ್ಲಿ ಸ್ವಲ್ಪ ಕಾದು ನೋಡು, ಆಗ ನೀನಂದುಕೊಂಡಿದ್ದು ಎಲ್ಲವೂ ಸಿಗುವುದು. ಅವಸರದಿಂದ ಪಡೆದದ್ದು ನಿನ್ನೊಂದಿಗೆ ಕೊನೆ ತನಕ ಉಳಿಯದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.